ಛೇ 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 ಛೇ, ಸಾಕಾಗ್ ಹೋಗೈತ್ ನೋಡ್ರಿ ಆ ಪಿ ಯು ಸಿ ಸಂಬಂಧ. ಒಂದ್ ನಮೂನಿ ಡೀಸೆಲ್ ಖಾಲಿ ಆಗಿದ್ ಗಾಡಿ ಇದ್ದಂಗ ನೋಡ್ರಿ ಅವ. ಅಲ್ರಿ, ಬರೀ ಬರ್ತಾನ, ಸೇವಂತಿ ನೀ ನನ್ನ ಮದ್ವಿ ಆಗ್ತೇನು, ನೀ ನನ್ನ ಮದ್ವಿ ಆಗ್ತೇನು ಅಂತ ಕೇಳ್ತಾನ. ಏನಾಗೈತಿ ಅಂತೀನಿ. ಹಳೆ ಜೋಕ್ಮಾರ, ಹಳೆ ಜೋಕ್ಮಾರ ಅವ.
ಬಾರ ಜವಾರಿ ಪೋರಿ ಪಕ್ಕ ಜರಂಗುಟ್ಟಿ ಹೋರಿ, ಬಾರ ಜವಾರಿ ಪೋರಿ ಪಕ್ಕ ಜರಂಗುಟ್ಟಿ ಹೋರಿ, ಮೈಕ ಟೊಕ ನೋವು ಮಜಾ.
ಹೊಡಿಬೇಡ ಬಿಡ್ರಿ ಅವನ, ಪಾಪ ನೋವಾಗತ್ತ ಅವನಿಗೆ.
ಅಯ್ಯಯ್ಯಪ್ಪ ಮುರಿದ್ರಯಪ್ಪ ನನ್ನ ಸೊಂಟ, ಹರಿದ್ರಯಪ್ಪ ನನ್ನ ಪ್ಯಾಂಟ, ತೊಟಗೋನಾಗಿಲ್ರಿ ಒಂದು ಶರ್ಟ, ಕೇಳ್ರಿ ನನ್ನ ಪಾಲ್ಟ.
ಏ ಪಿ ಸಿ ಬಿಡು, ಅಳಬೇಡ, ಹಿಂಗ್ಯಾಕ ಅಳಕತ್ತಿ?
ಅವ್ರ ಅದರಲ್ಲ ಅವ್ರ ಮಂಗ್ಯನ ಮಕ್ಕಳ,
ಏ ಯಾರವ್ರ?
ಅದ ಸೇವಂತಿ ಅವ್ರ ಅದರಲ್ಲ ಅರ್ಜಿಗಣ ಮಕ್ಕಳ,
ಏ ಯಾರವ್ರ? ಯಾಕ ಅಳಕತ್ತಿ? ಏನಾಯ್ತ ಹೇಳಲ್ಲ.
ಅದ ಸೇವಂತಿ ಅವ್ರ ಅದರಲ್ಲ ಏನಾಗತ್ರಿ ಅಲ್ಲ ಅರ್ಜಿಗಣ ಮಗ ಅಲ್ಲಿ.
ಏ ಬರೀ ಅಳದ ಮಾಡಕತ್ತಿಯಲ್ಲ, ಮುಂದೇನಾಯ್ತಂತ ಹೇಳ್ಬಾರ್ದ?
ಏ ಸೇವಂತಿ ನೀ ಅಳಬಾರ್ದು ಅಂದೆ.
ಮತ್ ಏನ್ ಮಾಡ್ಲಿ, ಒಂದ ಸೌಂಡ ಕೇಳಕತ್ತೀನಿ, ಏನಾಯ್ತು ಏನಾಯ್ತು ಅಂತ. ನೀ ಅಳದ್ ನೋಡಿ ನನಗೂ ಅಳು ಬರಕತ್ತೈತಿ.
ಸ್ಥಿತಿ ಎಲ್ಲ ಸೇವಂತಿ ಈ ಜನರ ಕೈಯಾಗಿಂದ ಮುಗಿದ ಬಂದೈತೆ ನನ್ನ ಕತ್ತಿ. ನಾ ಬ್ಯಾಡ ಬೇ ಅಮ್ಮ, ನಂದು ಅರ್ಜೆಂಟ್ ಕೆಲಸ ಐತಿ ಅಂದ್ಯ. ಆಕಿ ನಾ ತಮ್ಮ ಪಿ ಯು ಸಿ ನಿಮ್ಮ ಮುತ್ಯ ಸತ್ತ ಮೂರ್ ವರ್ಷ ಮೂರ್ ತಿಂಗಳ ಮೂರ್ ದಿನ ಆಯ್ತು ಇವತ್ತಿಗೆ. ಅವು ನೆನಪಿಗಂತ್ರು ಒಂದು ಫೋಟೋ ನನ್ ತಾಲಿಲ್ಲ. ಇವತ್ ಹೆಂಗಾರು ನೀ ಬಾಗಲಕೋಟೆಗೆ ಹೋಗಿ ಅಲ್ಲೇ ಒಂದ್ ಸ್ವಲ್ಪ ಸ್ವಚ್ಛ ಫೋಟೋ ತೋರ್ಸ್ಕೊಂಡ್ ಬರ್ಲಿ ಅಂತ ಕಳ್ಸ್ಬಿಟ್ಟು ಬಾಳ ಹೊತ್ತ ಮೇಲೆ ಕಳ್ಸ್ಬಿಟ್ಲ ಸೇವಂತಿ.
ಹೋಗ್ಲಿ ಬಿಡು, ಮತ್ತೇನಾಯ್ತ?
ಸೀದಾ ಇಲ್ಲಿಂದ ಭಗವತಿ ಬಸ್ ಸ್ಟ್ಯಾಂಡ್ ಬಂದ್ ನಿಂತ್ಯಾ. ಭಗವತಿ ಬಸ್ ಸ್ಟ್ಯಾಂಡ್ ನಿಂದ್ರುಕ ಬಾಗಲಕೋಟೆ ಬಸ್ ಬಂದ ಬಿಡ್ತಾ. ಬಸ್ ಹತ್ತಿದ ಸೇವಂತಿ ನಿನ್ ಮುಂದೆ ಹೇಳ್ತೀನಿ, ಅಲ್ಲಿ ಒಂದು ಪಕ್ಕಾ ಚೂಡಿ ಹಾಕೊಂಡ್ ದುಡಿ ಬಂದ್ಬಿಡ್ತಿ.
ಮುಂದ ನೀ ತೊಳಸ್ಕೊಂಡ್ ಬಂದೇನ?
ಎಲ್ಲಿ ತೊಳಸ್ಕೊಂಡ್ ಬರ್ಲಿ ಮಾರಾಯ, ನಾ ಹೇಳು ಮಟ್ಟಾರ ಕೇಳ. ಬಸ್ ಸ್ಟ್ಯಾಂಡ್ ಬಂದ್ ನಿಂದ್ರೊಳಗ ಬಾಗಲಕೋಟೆ ಬಸ್ ಅಂತ ಬಸ್ ಹತ್ತಿನ ಸೇವಂತಿ ನಿನ್ ಮುಂದೆ ಹೇಳ್ತೀನಿ, ಅಲ್ಲಿ ಒಂದು ಪಕ್ಲಾ ಚೂಡಿದಾರ ಹುಡ್ಕೊಂಡು ಬಂದ್ಬಿಡ್ತಾ ಸೇವಂತಿ.
ಏ ಏನು ಸೊನ್ನಿ ಮಾಡಿದಿ? ಸೊಂಟ ಮುರಿದ್ ಕಳ್ಸ್ಯಾರ? ಈ ರೀತಿ ಸೊನ್ನಿ ಮಾಡಿದ್ರ ಮತ್ತೆ ಸೊಂಟ ಮುರಿದ ಕಳಿಸ್ತಾರ ಮತ್ತ.
ಇಲ್ಲಿ ಎಲ್ಲಿ ಇಲ್ಲಿ ಎಲ್ಲಿ ಸೊನ್ನೆ ಮಾಡಕ್ ಹೋಗ್ಲಿ ಮಾರಾಯ, ನಾ ಹೇಳು ಮಟ್ಟಾರ ಕೇಳ. ನಾ ಏನ ಬಸ್ ಹತ್ತಿ ಹೋಗಲ್ಲ ಸೇವಂತಿ, ಆ ಬಸ್ಸಿಂದ ಕುಂತ ಸಿ ಹುಡುಗಿ, ಆ ಹುಡುಗಿ ಹಿಂದಿನ ಸೀಟ ಒಂದ್ ಸೀಟ್ ಬಲ ಆತ. ನಾನು ಹೋಗಿ ಅದ ಸೀಟಿಗೆ ಕುಂತೆ.
ಮುಂದೇನಾಯ್ತ?
ಮುಂದೆ ಬರೇ ಮಜಾ ಆಗ್ಲಿ ಅದು. ಕೈಯಾಗ ಕೈಯಾಗಿದ್ ಏನ ಕ್ಯಾಮ್ರಾ ಐತಲ್ಲ, ಈ ಕ್ಯಾಮ್ರಾ ಮಕ್ಕಳ ಇಟ್ರ ಮಾರ್ತಿಗಿರ್ತಿಬಿಟ್ಟಿನ ಅಂತಂದ ಈ ಕ್ಯಾಮ್ರಾ ಕಿಸಿ ನನ್ ಕೊಳ ಹಾಕೊಂಡ ಕುಂತ್
ಮುಂದೇನಾಯ್ತ?
ಮುಂದೇನಾಗುತ್ತ? ಮಜ ಮಜನಾತ. ನೀ ಏನ ಕೈಯ ಕ್ಯಾಮ್ರಾ ಹತ್ರ ಇದನ್ನ ಹಿಡ್ಕೊಂಡ್ ಕೂತಿದ್ಯಾ?
ಅಲ್ಲ, ನಿಮ್ಮನ್ನ ತಳಗ ನಿಮ್ದು ಫೋಟೋ ಬಿದ್ದೈತಿ ತಗೋಕತ್ತೀನಿ ಅಂತ ಅದನ್ನ ಬಿಟ್ಟು ಸೊನ್ನಿ ಮಾಡಿ ಹೇಳತಿ, ಅದಕ್ಕ ನೆನಪು ಪಡೆದು ಕಳ್ಸಾಳಕಿ.
ಹಂಗಾರ ಮತ್ತೆ ತಡ ಹೊಡೆದ್ಬಿಡು ಒಂದ್ ದೊಡ್ಡ.
ತುಂಬಾ ಹೊತ್ತಾಯ್ತು, ನಾ ಇನ್ ಬರ್ತೀನಿ, ಬಾಯ್.
ಟಾಟಾ.